ಏನ್ ಗುಂಡಕಯ್ಯ, ಆತೆ ಮನೆ ಬೆಳೆದಿದ್ದೆಲ್ಲನ? ಹಾ, ಏನ್ ಮಾಡ್ತಾ ಇದ್ದಿ ಇವಾಗ?
ಹ್ಞೂ ಆತ್ ಕಣೆ ಲಸ್ಮಕ್ಕ, ಯಾತು ಇಲ್ಲ, ಎಲ್ಲ ತೊಳೆದಿದ್ದಾತು. ಒಂದೆರಡ ಪಾತ್ರೆ ಇದಾವೆ ದೊಡ್ಡ ದೊಡ್ಡವು, ತಿಕ್ಕಿಕ್ಬೇಕು. ಹಾ, ನನಗೂ ಸಾಕಾದಂಗಾಗೈತಿ. ಅದಕ್ಕೆ ಅತ್ಲಾಗೆ ನಾಳೆ ಕೈ ಯಾವಾಗನ ತಿಕ್ಕೊಂಡ್ರ ಆತು ಅಂತೇಳಿ ಸುಮ್ಮನಾಗಿದ್ದೀನಿ. ಹಾ, ನಿಂದೆಲ್ಲ ಆತೇನಿ?
ನಮ್ದು ಇನ್ನ ಪಾತ್ರೆ ಗಿತ್ರೆ ಯಾತು ತೊಳೆದಿಲ್ಲ, ಮನೆ ಒಂದಿಷ್ಟ ಎಲ್ಲ ನಾ ಬೋಳ್ದು ಬಿಟ್ಟೇ ಇದೀವಿ. ಹಾ, ಇನ್ನ ಒಂದ ಒಂದ್ ಹದಿನೈದು ದಿವಸ ಐತೇನ, ಇನ್ನ ಒಂದ್ ಇಪ್ಪತ್ತು ದಿವಸ ಇರ್ಬೇಕೇನ ಹಬ್ಬ. ಅದಕ್ಕೆ ಅತ್ಲಾಗೆ ಹತ್ರಕ್ ಬಂದಾಗ ತೊಳ್ಕೊಂಡ್ರ ಆತ ಅವನ್ನೆಲ್ಲ ಅಂತ ಹೇಳಿ ಬಂದ್ವಮ್ಮ. ನಮ್ಗೂ ಬೇಜಾರಾಗ್ತಿತ್ತು ಕೂಕಂಡ್ ಕೂಕಂಡು. ಅದಕ್ಕೆ ಭಾಗ್ಯಮ್ಮ ಬಾರಿ ಗುಂಡಜ್ಜಿ ಮತಕನ ಹೋಗ್ ಬರೋಣ ಅಂತ ಅಂದ್ಲು, ಬಂದ್ವಿ ಇಬ್ರುನು. ಹಾ, ಏನ್ ಸರ್ ಮಾಡಿದ್ದೆ?
ಸಾರು ಹುಳಿ ಮೊಳಕೆ ಕಾಳು ಹುಳಿ ಮಾಡಿದ್ದೆ ಕಣೆ ಲಸ್ಮಕ್ಕ. ಹಾ, ನೀನೇನ್ ಮಾಡಿದ್ದೆ?
ಏ ನಮ್ಮಯ್ಯಪ್ಪ ಸಂತೆಗೆ ಹೋಗಿತ್ತು, ಸಂತೆಗೆ ಪಟ್ಲಿಕಾಯಿ ತಂದಿತ್ತ. ಆ ಓಟುನು ಸ್ಯಾನೆ ದಿನ ಹಂಗೆ ಇಕ್ಕೊಂಡ್ರೆ ಮಾಡ್ದಂಗ ಹಾಕಿರ್ತೇವೆ ಅಂತ ಹೇಳಿ ಕೊಯ್ದಾಕಿ ಪಟ್ಲಿಕಾಯಿ ಸಾರು ಮಾಡಿದ್ದೆ. ಹಾ, ಪಟ್ಲಿಕಾಯಿ ಸಾರು ಮಾಡಿ ದೋಸೆ ಒಯ್ದಿದ್ದೆ ಕಣ್ಗುಂಡಕಯ್ಯ.
ಹ್ಞೂ, ಪಟ್ಲಿಕಾಯಿ ಸಾರ್ಗೂ ದ್ವಾಸೆಗೂ ಚೆನ್ನಾಗಿರುತ್ತಮ್ಮ. ಭಾಗ್ಯಮ್ಮ, ನೀನೇನ್ ಮಾಡಿದ್ದೆ?
ಏ ನಾನು ಇವತ್ತು ಸಾರು ಮಾಡಿಲ್ಲ ಕಣ್ಗುಂಡಕಯ್ಯ, ನೆನ್ನೆ ಸಿಂದ ಅರ್ಧ ಅಮೃತ ಒಂದಿಟ್ಟು ಉಳ್ದಿತ್ತು, ಅದಕ್ಕೆ ಎದ್ದಾಗ ಚಿತ್ರಾನ್ನ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಆ ಸಾರ್ನಾಗ ಉಮ್ತಾರೆ ಅಂತ ಹೇಳಿ. ಹಾ, ಯಾರು ಮಾಡ್ತಾರ ಹೋಗತ್ತ, ದಿನ ಸಾರಿಂದ ಒಂದ್ ಚಿಂತೆ ಆಗುತ್ತೆ ಹಂಗೇನೆ. ಎದ್ದೇಸ್ಗೆ ಎದ್ದಾಡ್ತಿದ್ದಂಗೆನೆ ಏನ್ ಸಾರು ಮಾಡೋಣ ಏನ್ ಸಾರು ಮಾಡೋಣ ಅಂತಾನೆ. ಹಾ,
ಏನೋ ಒಂದ್ ಮಾಡ್ಬೇಕಮ್ಮ, ಉಣ್ಬೇಕಲ್ಲ ದಿನಾನ. ಹಾ, ಉಂಬಕ್ಕಾಗಿನಲ್ವಿ ಇಟ್ಟಂದೆಲ್ಲ ಓಡಾಡೋದ್ ನಾವು. ಹಾ
ಹ್ಞೂ ಕಣ್ಗುಂಡಕಯ್ಯ, ಏನೋ ಒಂದ್ ಮಾಡ್ಬೇಕು, ಬೇಜಾರಾಗ್ತಿತ್ತು ನಮ್ಗೂನು. ಅದಕ್ಕೆ ಅತ್ಲಾಗೆ ಬಂದ್ವಮ್ಮ. ಹಾ, ಚೌಕ ಬರ ಯಾತನ ಆಡನಿ. ಹಾ, ನಾನು ನೀನು ಭಾಗ್ಯಮ್ಮನು ಮೂರ್ ಜನನು ಸೇರ್ಕೊಂಡು.
ಏ ಚೌಕ ಬರ ಆಡಕ್ ಇವಾಗ ಪಿತ್ತಿಲ್ಲ. ಹಾ, ಹುಣ್ಸೆ ಬೀಜ ಒಂದೇ ಒಂದಿಲ್ಲ, ಎಲ್ ತರನ್ ಹೇಳು. ಹಾ,
ಬೇಜಾರಾಗ್ತೈತೆ ಕಣ್ಗುಂಡಕಯ್ಯ, ಏನ್ ಮಾಡೋಣ? ಹಾ ಲಸ್ಮತ್ತೆ ಭಾಗ್ಯತ್ತೆ, ಬೇಜಾರಾದ್ರೆ ನಾನೊಂದು ಆಟ ಹೇಳ್ತೀನಿ, ಅದನ್ನ ಆಡೋಣ ನಾವ್ ಎಲ್ಲಾರು ಸೇರ್ಕೊಂಡು. ಏನ್ ಆಟನ ಮಂಜ, ನಮ್ಗೂ ಬೇಜಾರಾಗ್ತೈತೆ. ಹಾ, ನಮ್ಗೂ ಟೈಮ್ ಪಾಸ್ ಆದಂಗಾಗುತ್ತೆ, ನಿನ್ಗೂ ಈ ಸ್ಕೂಲ್ ಇಲ್ಲ ಅಲ್ವೇ? ಹಾ, ನಿಮ್ಗೂ ಟೈಮ್ ಪಾಸ್ ಆಗುತ್ತೆ. ಹಾ, ಏನ್ ಹೇಳು, ಯಾತ್ರ ಆಟ ಆಡೋಣ? ಏನು ಇಲ್ಲ ಕಣ್ ಲಸ್ಮತ್ತೆ, ಅದೇ ಅಂತ್ಯಾಕ್ಷರಿ ಆಡೋಣ. ಹಾ, ಅಂತ್ಯಾಕ್ಷರಿ ಆಡಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಹ್ಞೂ ಕಣೆ ಲಸ್ಮಕ್ಕ, ಒಳ್ಳೆ ಐಡಿಯಾನೇ ಕೊಟ್ಟೇನೆ ಮಂಜ. ಹಾ, ಮಧ್ಯಾಹ್ನ ತಕನ ಅಂತ್ಯಾಕ್ಷರಿ ಆಡಂತಾಗ. ಹಾ ಮಂಜ ಆಡನ್ ಕಣೋ, ನಾನು ಲಸ್ಮಕ್ಕ ಒಂದು, ನೀನು ನಿನ್ ಫ್ರೆಂಡ್ ರಂಗನು ಒಂದು. ಹಾ, ಗುಂಡಜ್ಜಿನು ನಿಮ್ ಕಡೆಗೆ ಕರ್ಕೊಳ್ರಿ, ನೀವು ಸಣ್ಣ ಹುಡುಗರು ಅಲ್ವೇ, ಗುಂಡಜ್ಜಿನು ನಿಮ್ ಕಡೆಗೆ, ನಾನು ಲಸ್ಮಕ್ಕ ಒಂದು. ಹಾ,
ಏ ನಾನ್ ಬರಲ್ಲಮ್ಮ, ನೀವೇ ಆಡ್ರಿ ಆ ಹುಡುಗರ ಜೊತೆಗೆ.
ಅಜ್ಜಿ ಅಜ್ಜಿ, ನಾವಿಬ್ರು ಸಣ್ಣ ಹುಡುಗರು, ನೀನಾದ್ರೆ ಹಳೆ ಕಾಲದ ಹಾಡುಗಳೆಲ್ಲ ಹೇಳ್ತೀಯ, ನಮಗೆ ಹಳೆ ಕಾಲದ ಹಾಡುಗಳು ಗೊತ್ತಾಗಲ್ಲ. ಹಾ, ನಾವ್ ಹೊಸ ಕಾಲದ ಹಾಡು ಹೇಳ್ತೀವಿ, ನೀನು ಹಳೆ ಕಾಲದ ಹಾಡು ಹೇಳಜ್ಜಿ. ಹಾ, ನಾವೇ ಗೆಲ್ತೀವಿ ಕಣಜ್ಜಿ, ಅವ್ರು ಸೋಲ್ತಾರೆ ಲಸ್ಮತ್ತೇನು ಭಾಗ್ಯತೇನು.
ಹ್ಞೂ ಸರಿಯಪ್ಪ, ಹೇಳ್ರಿ ಇವಾಗ ಯಾರು ಮೊದ್ಲು ಹೇಳ್ತೀರ? ಹೇಳಿ ಲಸ್ಮಕ್ಕ, ನೀನೇನ ಮೊದ್ಲು ಅದ್ ಯಾವ್ದು ಹಾಡು ಹೇಳ್ತೀಯ?
ಹೇಳು ಲಸ್ಮತ್ತೆ, ನೀನೇ ಮೊದ್ಲು ಹೊಸ ಹಾಡು ಹೇಳು. ಹ್ಮ್, ಇವಾಗಿಂದು. ಹ್ಞೂ ಸರಿಯಪ್ಪ, ನಾನೇ ಹೇಳ್ತೀನಿ ಹೇಳು. ಹೊಸಾದು ಇವಾಗ ಒಳ್ಳೆ ಟ್ರೆಂಡಿಂಗ್ ಅಲ್ಲಿ ಐತಲ್ಲ, ರೀಲ್ಸ್ನ ಪಾಸ್ನಾಗೆಲ್ಲನ, ಆ ಹಾಡು ಹೇಳ್ತೀನಿ ನೋಡು. ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸ ಇಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ.
ಫೇಮಸ್ ಆದ್ರೆ ಟ್ರೋಲ್ ಆಗೋ ಸಹಜ ಕಣೆ, ಗಿಲ್ಟಿದ್ರೆ ನೋವು ಕಣೆ. ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ. ತಾ ಲಾಸ್ಟ್ನೇದು ತಾ ಕಣೋ ಮಂಜ, ಹೇಳ್ರಿ. ಹೇಳ್ಗುಂಡಜ್ಜಿ, ತಾ ಅಕ್ಷರದಿಂದ ಆಡ, ನಿನ್ಗೆ ಯಾವ್ದಾದ್ರು ಗೊತ್ತಿದ್ರೆ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೆ ಬೇಲಿ, ಹೆಣ್ಣಿನ ಬಾಳಿಗೆ ಇದುವೆ ಬೇಲಿ. ಅತ್ತೆ ಮಾವರು ಹರಸಿದ ತಾಳಿ, ಮುತ್ತೈದೆಯರು ಮುಟ್ಟಿದ ತಾಳಿ, ಮುತ್ತೈದೆ ಕೊರಳಲ್ಲಿ ಇರಬೇಕು ತಾಳಿ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೆ ಬೇಲಿ, ಹೆಣ್ಣಿನ ಬಾಳಿಗೆ ಇದುವೆ ಬೇಲಿ.
ಹ್ಮ್, ಲಾ ಅಕ್ಷರಮ್ಮ, ಲಾ ಅಕ್ಷರದಿಂದನ ನೀವ್ ಹೇಳ್ರಿ ಇವಾಗ. ಹೇಳೆ ಭಾಗ್ಯಮ್ಮ, ಯಾವ್ದಾದ್ರು ಒಂದ? ನಾನು ಹೇಳಿಲ್ವೇ ಮೊದಲನೇ ಸಾಂಗ? ಇವಾಗ ನೀನ್ ಹಾಡೋದು, ಹಾಡು ಜಲ್ದು. ಮೂರ್ ಎಣಿಸ್ತೀವಿ, ಅಷ್ಟ್ರೊಳಗೆ ಹೇಳ್ಬಿಡ್ಬೇಕು, ಇಲ್ಲಾಂದ್ರೆ ಸೋಲ್ತೀರಾ ನೀವು ಲಸ್ಮತ್ತೆ. ಅಯ್ಯೋ ಹೇಳ್ತೀವಿ ರಾಮಂಜ, ನಮಗೂ ಗೊತ್ತೈತೆ, ಮಸ್ತಾಗಿ ಹಾಡ್ ಬರ್ತವೆ ಲಾ ಇಂದನ. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ವಿಷವ ಕುಡಿಯಬಾರದು. ದಾ ಅಕ್ಷರದಿಂದ ಹೇಳ್ರಪ್ಪ, ದಾ ದು ದು ಎಲ್ಲನ.
ಹೇಳಲ್ಲ ಪಾಪ, ದಾ ಅಕ್ಷರದಿಂದನಂತೆ.
ದಾ ಅಕ್ಷರದಿಂದ, ಅಯ್ಯೋ ರಂಗ, ಯಾವ್ದನ ಹೇಳಲ್ಲ ದಾ ಅಕ್ಷರದಿಂದ, ತಿರ್ಗಿ ನಾವು ಸೋಲ್ತೀವಿ. ಮಂಜ, ನಿಮ್ ಟೀಮರು ಒಂದ್ಸಲ ಸೋತ್ರೆ ನಮ್ಮಿಬ್ರಿಗೂ ಒಂದೊಂದ್ ಐಸ್ ಕ್ರೀಮ್ ಕೊಡಿಸ್ಬೇಕು, ಎರಡ್ ಸಲ ಸೋ ಸೋತ್ರೆ ಎರಡ್ ಐಸ್ ಕ್ರೀಮ್ ಕೊಡಿಸ್ಬೇಕು. ನಾವೇನ್ ಸೋಲಲ್ಲ ಲಸ್ಮತ್ತೆ, ನಮ್ಗೂನು ಹಾಡ್ ಬರ್ತವೆ ಹೇಳಕ್ಕೆ, ಹೇಳ್ತೀವಿ ಇರು. ದಾ ಇಲ್ಲ ತಾನೆ, ಜಲ್ದಿ ಹೇಳಪ್ಪ, ಬರೇ ಮಾತಾತು ನಿಂದು, ಹಾಡ್ ಹೇಳು. ಹಾ, ಟೈಮ್ ಇಲ್ಲ ಜಾಸ್ತಿನ. ಒಂದು ಎರಡು ಮೂರು ಎಣಿಸ್ತೀವಿ ನಾವುನು. ಹಾ, ಒಂದು ಎರಡು. ದೇಕೋರೆ ದೇಕೋರೆ ಬಾಳೆ ದಿಂಡು, ಯಾವ ಕಡೆ ನೋಡಿದರು ತುಂಡು ತುಂಡು, ಅದ್ಯಾಕೆ ಹಿಂಗಾಡ್ತೀರೋ, ನನ್ ಯಾಕೆ ಹಿಂಗ್ ಕಾಡ್ತೀರೋ, ನೋಡಿರೋ ನೋಡಿರೋ ರಂಬೆ ಫ್ರೆಂಡು, ಓ ಇಂದಿನ ನೆಂದಿನ ಅದೇನ್ ಹುಡುಗರು ಅದ್ಯಾಕೆ ಹಿಂಗಾಡ್ತೀರೋ, ನಾನು ಅಂದ್ರೆ ಅದ್ಯಾಕೆ ಹಿಂಗ್ ಸಾಯ್ತೀರೋ, ದೇಕೋರೆ ದೇಕೋರೆ ಬಾಳೆ ದಿಂಡು. ಓ ಆಹಾಹಾ, ಮದ್ ಮದ್ದಿದಾಗೆ ಹಾಡ ಹೇಳಿಲ್ಲ, ಬರೇ ನಾನಾ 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 ನಾ ಅಂತಂದೆ. ಓ, ಒಟ್ನಲ್ಲಿ ಹೇಳ್ದೆ ತಾನೆ ಹಾಡ. ಹಾ, ನಾವೇನ್ ಸೋತಿಲ್ಲ. ಇವಾಗ ನೀವ್ ಹೇಳ್ರಿ. ಓ ಓ ಅಕ್ಷರದಿಂದನ. ಓ ಅಕ್ಷರದಿಂದ ಭಾಗ್ಯಮ್ಮ ಯಾವ್ದನ ಗೊತ್ತೇನೆ ಹಾಡು ಓ ಅಕ್ಷರದಿಂದನ? ಅಯ್ಯೋ, ಏನ್ ಮಾಡೋದೀಗ? ಯಾವ್ದು ನೆನಪೇ ಗೊತ್ತಿಲ್ಲ ಕಣೆ. ಮಸ್ತ ಕೇಳಿರ್ತೀವಿ, ಆದ್ರೆ ಇಂಥ ಟೈಮ್ನಾಗೆ ನೆನಪೇ ಆಗಲ್ಲ ಅವು ಹಾಡುಗಳು. ಒಂದು, ಎರಡು, ಮೂರು. ಸೋತ್ರು ಸೋತ್ರು ಲಸ್ಮತ್ತೆ ಸೋತ್ರು. ನಮ್ಗೆ ಐಸ್ ಕ್ರೀಮ್ ಕೊಡಿಸ್ಬೇಕು ನಾವ್ ಮೂರ್ ಜನಕ್ಕೆ ಒಂದೊಂದು ಇವಾಗ. ಆ ಸೋತಿಲ್ಲ ಕಣಪ್ಪ, ನಮಗೆ ಹೇಳಕ್ಕಾಗ್ಲಿಲ್ಲ ಅಂತಂದ್ರೆ ನೀವ್ ಹೇಳ್ಬೇಕು. ನೀವ್ ಹೇಳಿದ್ರೆ ನಾವ್ ಸೋತಂಗೆ. ಹಾ, ನೀವ್ ಹೇಳ್ರಿ ಇವಾಗ ಓ ಇಂದನ. ನಾನ್ ಹೇಳ್ತೀನಿ ಮಂಜ, ನಾನ್ ಹೇಳ್ತೀನಿ. ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಅವನ್ನ, ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಂದೆ ಬಂದ್ರೆ ಮೆಚ್ಚಿ ಎತ್ತು ಬಿಡಬೇಡ ಅವನ್ನ. ಈ ಭೂಮಿ ಮ್ಯಾಗೆ ಹುಟ್ಟಿದ ಮ್ಯಾಗೆ ಸಾವೇ ಕಣೋ, ಈ ಕೈಗೆ ಮಚ್ಚು ಸಿಕ್ಕಿದ ಮ್ಯಾಲೆ ಬದುಕು ಕಣೋ. ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಅವನ್ನ, ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಂದೆ ಬಂದ್ರೆ ಮಚ್ಚಿ ಎತ್ತು ಬಿಡಬೇಡ ಅವನ್ನ. ವಾವ್, ನಾವೇ ಗೆದ್ದಿದ್ದು, ನಾವೇ ಗೆದ್ದಿದ್ದು ಲಸ್ಮತ್ತೆ, ನೀವು ಸೋತ್ರಿ. ಆಯ್ತು ಬಿಡಪ್ಪ, ನೀವು ಸೋಲ್ತೀರಾ. ಮುಂದೆ ಹೇಳ್ರಿ, ಯಾವ ಅಕ್ಷರ ಲಾಸ್ಟ್ ಬಂದಿದ್ದು? ನಾ ಅಕ್ಷರದಿಂದ. ನಾ ನಾ ಹೇಳ್ರಿ. ನಾನಾ ನನಗೇನ್ ಬರುತ್ತೆ ಬಿಡು. ನಾ ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ, ಹೃದಯವು ಹರಳುವ ವೇಳೆ ಸವಿ ನೆನಪಲೆ ಬರೆಯುವೆ ಓಲೆ, ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ, ನಗು ನಗುತ್ತಾ ಹರಸುವೆನು ಸಿರಿಸುಕ ಹಾಶಯ. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ, ಹೃದಯವು ಹರಳುವ ವೇಳೆ ಸವಿ ನೆನಪಲೆ ಬದುಕುವೆ ನಾನು.
ಆ ಲಾಸ್ಟ್ನೇ ತಪ್ಪು ಹೇಳ್ದೆ ಕಣೆ ಲಸ್ಮಕ್ಕ. ಹಾ, ಸವಿ ನೆನಪಲೆ ಬರೆಯುವೆ ಓಲೆ, ಅದು ಸವಿ ನೆನಪಲೆ ಬದುಕುವೆ ನಾನು ಅಲ್ಲ.
ಅಯ್ಯೋ ಬಿಡ್ಗುಂಡಕಯ್ಯ, ಒಟ್ನೆಲ್ಲ ಆಡಿ ಹೇಳ್ದೆ ತಾನೆ, ನಾವೇನ್ ಸೋತಿಲ್ಲ. ಹಾ, ಇವಾಗ ನೀವ್ ಹೇಳ್ರಿ.
ಏ ಸಾಕಮ್ಮ, ಹಾ ನಮ್ಗೆ ಕೆಲ್ಸ ಇದಾವೆ, ಹೋಗ್ಬೇಕು. ಸಾಕು ಆಟ ಆಡಿದ್ದು ಅಂತ್ಯಾಕ್ಷರಿನ. ಈಗ ನೀವು ಸೋತಿದ್ರಲ್ಲ, ಇವ್ ಇವೆರಡು ಹುಡುಗರ್ಗೆ ಐಸ್ ಕ್ರೀಮ್ ಕೊಡ್ಸೋಗಿ ಹೇಗೆ? ನನ್ಗೇನ್ ಕೊಡಿಸ್ಬೇಡ್ರಿ, ಈ ಹುಡುಗರು ಕೊಡಿಸ್ರಿ. ನನ್ ಬದ್ಲುನು ಮಂಜ, ನನ್ ಬದ್ಲುನು ನೀನು ಇಸ್ಕೊಂಡ್ ತಿನ್ನಪ್ಪ.
ಮತ್ತೆ ನಡಿ ನಡಿ, ಇವಾಗ ಐಸ್ ಕ್ರೀಮ್ ಕೊಡ್ಸ್ ನಡಿ. ಏ ಇವಾಗ ದುಡ್ಡಿಲ್ಲ, ಯಾವಾಗನ ಕೊಡಿಸ್ತೀನಿ ಹೇಳ ಮಂಜ. ಯಾರನ್ನ ಐಸ್ ಕ್ರೀಮ್ನಾಗ ಬರ್ತಾರಲ್ಲ ಅವಾಗ ಕೊಡಿಸ್ತೀನಿ ನಡಿ. ಹ್ಮ್, ಅಲ್ಲ ಮೂರ್ತಗೆ ಬೇಕ್ರಿ ಇಲ್ವೇ, ಆದ್ರೆ ಅವರು ಇಕ್ಕೊಂಡಿರ್ತಾರೆ ಐಸ್ ಕ್ರೀಮ್. ಹಾ, ಕೊಡಿಸ್ ನಡಿ, ಇವತ್ತೇ ಕೊಡಿಸ್ಬೇಕು ನನಗೆ ಯಾಕಂತಿ. ಸರಿ ಬಾರಪ್ಪ, ಕೊಡಿಸ್ತೀನಿ ಬಾ. ಭಾಗ್ಯಮ್ಮ ಇದ್ದಾಳಲ್ಲ, ಕೊಡಿಸ್ತಾಳೆ, ಅವಳ ದುಡ್ಡು ಐತಿ. ಭಾಗ್ಯಮ್ಮ ನಡಿಯೇ, ಎಲ್ಲಾರು ಐಸ್ ಕ್ರೀಮ್ ತಿಮ್ಮನ ಒಂದೊಂದ. ನಾನು ಒಬ್ಳೆ ಕೊಡಿಸ್ಬೇಕಾ, ನೀನು ಕೊಡಿಸ್ಬೇಕು? ನಾನ್ ತಗಿ ಇವಾಗ ದುಡ್ಡಿಲ್ಲ, ನಿನ್ಗೆ ಯಾವಾಗನ ಕೊಡಿಸ್ತೀನಿ, ಇವಾಗ ಕೊಡಿಸ್ ನಡಿ. ಹಾ, ಹುಡುಗರ್ಗೆ. ಹಾ, ನೀನ್ ತಗೆ ಇಸ್ಕೊಂಡಂಗೆ ನಾನು ನಾನೇನ ಕೊಡ್ಸಿರೆ ಆ ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತ ಹೇಳಿ ಯಾಮಾರಿಸ್ಬಿಡ್ತೀಯ. ಹಾ ಅಯ್ಯೋ ನಡಿಯೇ ಭಾಗ್ಯಮ್ಮ, ನಂದು ನಿಂದು ಎಲ್ಲಿ ಕೊನೆ? ಹಾ, ನಾನು ಯಾವಾಗನ ನಿನಗೆ ಕೊಡ್ಸೇ ಇಲ್ವ ಯಾತುನು? ಹಾ, ಇವಾಗ ದುಡ್ಡು ಇಲ್ಲದಕ್ಕೆ ಹೇಳ್ತಾ ಇದೀನಿ ಅಷ್ಟೇನೆ, ಆ ಹುಡುಗರು ಕೊಡ್ಸು ಅಂತಾನೆ. ಹಾ ನಡಿ ಹೋಗೋಣ. ಹ್ಞೂ ಸರಿ ಬಾರಮ್ಮ, ನೀನಂತೂ ಬಿಡಂಗ್ ಕಾಣಲ್ಲ, ಬರೇ ಯಾವಾಗ್ಲೂ ಪುಕ್ಸಟ್ಟೆ ಅದಕ್ಕೆ ನೋಡ್ತಿರ್ತೀಯ, ನೀನ್ ಮಾತ್ರ ಒಂದ್ ರೂಪಾಯಿ ಬಿಚ್ಚಬೇಡ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಹಿಂಗ್ ಅಂತ್ಯಾಕ್ಷರಿ ಆಡ್ತಿದ್ರಾ ಬೇಜಾರಾದಾಗ? ನಾವಿವತ್ತು ಲಸ್ಮತ್ತೇನು ಭಾಗ್ಯತನು ಸೋಲ್ಸಿದೀವಿ, ಅದಕ್ಕೆ ನಮಗೆ ಐಸ್ ಕ್ರೀಮ್ ಕೊಡಿಸ್ತೇರಿ ಲಸ್ಮತ್ತೇನು ಭಾಗ್ಯಮತ್ತೇನು ಸೇರ್ಕೊಂಡು. ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ನೀವು ಅಂತ್ಯಾಕ್ಷರಿ ಹಾಡಿದ್ರೆ ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.